ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು ಪ್ರೋಬಯೋಟಿಕ್ ಅಂದರೆ ಏನು, ಅವುಗಳಿಂದ ನಮ್ಮ ಆರೋಗ್ಯದ ಮೇಲೆ ಆಗುವಂಥ ಪರಿಣಾಮಗಳೇನು ಮತ್ತು ಅದರ ಹಿಂದಿನ Wejnana ದ ಬಗ್ಗೆ ಮಾಹಿತಿಯನ್ನು ನೋಡೋಣ. Probiotics ಅಂದರೆ ಏನು? International Scientific Association for Probiotics and ಪ್ರೀಬಯೋಟಿಕ್ಸ್ನ ಪ್ರಕಾರ ಯಾವ ಸೂಕ್ಷ್ಮಾಣುಗಳನ್ನು ನಿರ್ದಿಷ್ಟ ಸಂಖ್ಯೆಗಳಲ್ಲಿ ನಾವು ನೇರವಾಗಿ ಆಹಾರದ ಅಥವಾ ಇನ್ನು ಯಾವುದೋ ರೂಪದಲ್ಲಿ ಸೇವಿಸಿದಾಗ ಧನಾತ್ಮಕ ಪ್ರಯೋಜನಗಳನ್ನು ನೀಡುತ್ತವೆಯೋ ಅವುಗಳನ್ನು Probiotics ಅಂತ ಕರೆಯಲಾಗುತ್ತೆ. ಇವು ಪ್ರಮುಖವಾಗಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಒಳಗೊಂಡಿರುತ್ತವೆ. ಶಿಲೀಂಧ್ರಗಳಲ್ಲೇ ಈಸ್ಟನ್ನು ಮುಖ್ಯವಾಗಿ ಬಳಸಲಾಗುತ್ತೆ. ಇವುಗಳನ್ನು ಮುಖ್ಯವಾಗಿ ಹುದುಗಿಸಿದ ಅಥವಾ ಫರ್ಮೆಂಟೆಡ್ ಫುಡ್ಗಳ ಮೂಲಕ ಮತ್ತು ಸಪ್ಲಿಮೆಂಟ್ಗಳ ಮೂಲಕ ಸೇವಿಸಲಾಗುತ್ತೆ. ಇದರಲ್ಲೇ ಪ್ರೋಬಯೋಟಿಕ್ ಮತ್ತು ಪ್ರೀಬಯೋಟಿಕ್ ಎನ್ನುವಂಥ ಎರಡು ವಿಷಯಗಳ ಬಗ್ಗೆ ಜನರಿಗೆ ಗೊಂದಲ ಇರುತ್ತೆ. ಪ್ರೋಬಯೋಟಿಕ್ಗಳು ನಾವು ನೇರವಾಗಿ ಸೇವಿಸುವ ಸೂಕ್ಷ್ಮಾಣುಗಳಾದರೆ, ಪ್ರೀಬಯೋಟಿಕ್ಗಳು ಈ ಸೂಕ್ಷ್ಮಾಣುಗಳಿಗೆ ಆಹಾರದಂತೆ ಕೆಲಸ ಮಾಡುವಂಥ ವಿಶೇಷ ಆಹಾರಗಳಾಗಿರುತ್ತವೆ. ಈ ಪ್ರೋಬಯೋಟಿಕ್ಗಳಾಗಿ ಬ್ಯಾಕ್ಟೀರಿಯಾದ ಮತ್ತು ಈಸ್ಟ್ನ ಹಲವು ತಳಿಗಳನ್ನು ಬಳಸಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಲ್ಯಾಕ್ಟೋಬ್ಯಾಸಿಲಸ್, ಬಿಫಿಡೋಬ್ಯಾಕ್ಟೀರಿಯಂ, ಸ್ಯಾಕ್ರೋಮೈಸಿಸ್ನ ತಳಿಗಳನ್ನು ಬಳಸಲಾಗುತ್ತೆ. ಈ ಪ್ರೋಬಯೋಟಿಕ್ಗಳು ಹೇಗೆ ಕೆಲಸ ಮಾಡ್ತವೆ? ಇವು ನಮ್ಮ ಕರುಳಿನಲ್ಲಿ ಇರುವಂತಹ ಸ್ನೇಹಮಯಿ ಬ್ಯಾಕ್ಟೀರಿಯಾಗಳ ಮೇಲೆ ಧನಾತ್ಮಕ ಪರಿಣಾಮಗಳನ್ನು ಬೀರುತ್ತವೆ. ಇವು ಮೊದಲಿಗೆ ನಮ್ಮ ಕರುಳಿನಲ್ಲಿ ವಸಾಹತನ್ನು ರೂಪಿಸಿಕೊಳ್ಳುತ್ತವೆ. ಇದರಿಂದ ಇವು ನಮಗೆ ಹಾನಿ ಮಾಡುವ ಸೂಕ್ಷ್ಮಾಣುಗಳ ಜೊತೆಗೆ ಸ್ಪರ್ಧೆಗೆ ಬಿದ್ದು ಅವುಗಳನ್ನು ನಾಶಪಡಿಸಲು ಉಪಯೋಗ ಆಗ್ತವೆ. ಇದಷ್ಟೇ ಅಲ್ಲದೆ ಇವು ನಮ್ಮ ಕರುಳಿನಲ್ಲಿ ಬೇರೆ ಬೇರೆ ವಿಟಮಿನ್ಗಳು, ಜೀರ್ಣಕ್ರಿಯೆಯ ಬೇರೆ ಬೇರೆ ಉಪಯೋಗಕಾರಿ ಉತ್ಪನ್ನಗಳನ್ನು ರೂಪಿಸುತ್ತವೆ ಮತ್ತು ಇದರಿಂದ ದೇಹದ ಬೇರೆ ಬೇರೆ ಕ್ರಿಯೆಗಳಿಗೆ ಕೂಡ ಲಾಭ ಆಗುತ್ತೆ. ಈ ಪ್ರೋಬಯೋಟಿಕ್ಗಳು ಎಲ್ಲಿ ಸಿಗ್ತವೆ? ಈ ಪ್ರೋಬಯೋಟಿಕ್ಗಳು ನಾವು ಆಹಾರವಾಗಿ ಸೇವಿಸುವಂಥ ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಇಡ್ಲಿ, ದೋಸೆ ಹಿಟ್ಟುಗಳಲ್ಲಿ ಹೇರಳವಾಗಿ ಕಂಡುಬರುತ್ತವೆ ಮತ್ತು ಇದರ ಜೊತೆಗೆ ಇನ್ನಿತ ಆಹಾರಗಳಾದ ಯೋಗರ್ಟ್, ಕೆಫೀರ್, ಸೌರೋಕ್ರಿಟ್ ಮತ್ತು ಕಿಮ್ಚಿಗಳಲ್ಲೂ ಕೂಡ ಹೇರಳವಾಗಿ ಕಂಡುಬರ್ತವೆ. ಇನ್ನೂ ಕೆಲವೊಂದು ಪ್ರೋಬಯೋಟಿಕ್ಗಳು ಮಾರುಕಟ್ಟೆಯಲ್ಲಿ ಸಪ್ಲಿಮೆಂಟ್ಗಳ ರೂಪದಲ್ಲಿ ಕೂಡ ಸಿಗ್ತವೆ. ಈ ಪ್ರೋಬಯೋಟಿಕ್ಗಳಿಂದ ನಮ್ಮ ಆರೋಗ್ಯಕ್ಕೆ ಆಗುವಂಥ ಉಪಯೋಗಗಳೇನು?
ಗರ್ಭಿಣಿಯರು ಹೆರಿಗೆಯ ಮುನ್ನ ಮತ್ತು ಹೆರಿಗೆಯ ನಂತರ ಸೇವಿಸುವಂಥ ಪ್ರೋಬಯೋಟಿಕ್ಗಳಿಂದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಉಂಟಾಗುವ ಚರ್ಮ ರೋಗಗಳು ಬರುವಂತಹ ಸಾಧ್ಯತೆ ಬಹಳಷ್ಟು ಕ್ಷೀಣವಾಗುತ್ತೆ. ಉದಾಹರಣೆಗೆ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಅಟೋಪಿಕ್ ಡರ್ಮೆಟೈಟಿಸ್. ಪ್ರೋಬಯೋಟಿಕ್ಗಳ ಸೇವನೆಯಿಂದ ಅತಿಸಾರಕ್ಕೆ ಸಂಬಂಧಪಟ್ಟ ಸೋಂಕುಗಳು ಕೂಡ ಕಡಿಮೆ ಆಗ್ತವೆ ಮತ್ತು ಇದು ಚಿಕ್ಕ ಮಕ್ಕಳಲ್ಲಿ ಅತಿಸಾರದ ನಿಯಂತ್ರಣಕ್ಕೆ ಬಹಳ ಮುಖ್ಯವಾಗುತ್ತೆ. ಸಾಮಾನ್ಯವಾಗಿ ನಾವು ಕಾಯಿಲೆಗೆ ಬಿದ್ದಾಗ ವೈದ್ಯರು ನೀಡುವಂಥ ಆಂಟಿಬಯೋಟಿಕ್ಗಳು ಅತಿಸಾರದಂತಹ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡ್ತವೆ. ಈ ಪ್ರೋಬಯೋಟಿಕ್ಗಳ ಸೇವನೆಯಿಂದ ಈ ಅಡ್ಡ ಪರಿಣಾಮಗಳನ್ನು ನಾವು ತಪ್ಪಿಸ್ಬೋದು. ಪ್ರೋಬಯೋಟಿಕ್ಗಳ ಸೇವನೆಯಿಂದ ಕರುಳಿಗೆ ಸಂಬಂಧಿಸಿದ ಇನ್ಫ್ಲಮೇಟರಿ ಬೌಲ್ ಡಿಸೀಸ್ಗಳನ್ನು ತಡೆಗಟ್ಟಬಹುದು ಮತ್ತು ಇವು ಹೊಟ್ಟೆ ಹುಣ್ಣಿನಿಂದ ಬಳಲುವಂತಹ ರೋಗಿಗಳಿಗೂ ಕೂಡ ಬಹಳ ಉಪಯುಕ್ತವಾಗುತ್ತವೆ. ಈ ಪ್ರೋಬಯೋಟಿಕ್ಗಳು ನಮ್ಮ ದೇಹದಲ್ಲಿ ಶೇಖರಣೆಯಾದಂತಹ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುವಲ್ಲಿ ಬಹಳ ಉಪಯುಕ್ತವಾಗಿವೆ. ಇದರಿಂದ ಸ್ಥೂಲಕಾಯದ ನಿಯಂತ್ರಣದಲ್ಲಿಯೂ ಕೂಡ ಈ ಪ್ರೋಬಯೋಟಿಕ್ಗಳು ಬಹಳ ಸಹಕಾರಿಯಾಗಿವೆ. ಈ ಪ್ರೋಬಯೋಟಿಕ್ಗಳ ಬಳಕೆಯಿಂದ ಉರಿಮೂತ್ರದ ಕಾಯಿಲೆಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಪ್ರೋಬಯೋಟಿಕ್ಗಳು ಕರುಳಿನಲ್ಲಿ ಇರುವ ಸ್ನೇಹಮಯಿ ಬ್ಯಾಕ್ಟೀರಿಯಾಗಳಿಗೆ ಉತ್ತೇಜನ ನೀಡುವುದರಿಂದ ಇವು ನಮ್ಮ ಮೆದುಳು, ರೋಗ ನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯದ ಮೇಲೆ ಧನಾತ್ಮಕ ಪರಿಣಾಮವನ್ನು ಉಂಟು ಮಾಡ್ತವೆ. ಪ್ರೋಬಯೋಟಿಕ್ಗಳನ್ನು ಆಯ್ಕೆ ಮಾಡುವಾಗ ಗಮನಹರಿಸಬೇಕಾದಂಥ ವಿಷಯಗಳು: ನಾವು ಸಾಮಾನ್ಯವಾಗಿ ಬಳಸುವ ಆಹಾರದಲ್ಲಿ ಅಡಗಿರುವಂಥ ಪ್ರೋಬಯೋಟಿಕ್ಗಳಿಂದ ಯಾವುದೇ ತೊಂದರೆ ಆಗೋದಿಲ್ಲ ಅಥವಾ ಅಡ್ಡ ಪರಿಣಾಮಗಳು ಕೂಡ ಇದರಿಂದ ಆಗೋದಿಲ್ಲ. ಆದರೆ ನಾವು ಪ್ರೋಬಯೋಟಿಕ್ಗಳನ್ನು ಸಪ್ಲಿಮೆಂಟ್ಗಳಾಗಿ ಬಳಸುವ ಮುನ್ನ ವೈದ್ಯರ ಸಲಹೆಯನ್ನು ಪಡೆಯಲೇಬೇಕಾಗತ್ತೆ. ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿ ಕ್ಷೀಣಿಸಿದ ರೋಗಿಗಳಲ್ಲಿ, ಮಕ್ಕಳಲ್ಲಿ ಈ ಪ್ರೋಬಯೋಟಿಕ್ಗಳನ್ನು ಸಲಹೆ ತೆಗೆದುಕೊಳ್ಳದ ಹೊರತು ಬಳಸಲೇಬಾರದು. ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ವಿನೂತನ ಪ್ರೋಬಯೋಟಿಕ್ ಪಾನೀಯಗಳನ್ನು ಉಪಯೋಗಿಸುವ ಮುನ್ನ ಅದರ ಮೇಲೆ ಬರೆದಿರುವಂತಹ ಉತ್ಪನ್ನದ ಮಾಹಿತಿಯ ಚೀಟಿಯನ್ನು ಕಡ್ಡಾಯವಾಗಿ ಓದಿ ನಂತರ ಬಳಸೋದು ಬಹಳ ಉತ್ತಮ. ಯಾವುದೇ ರೋಗವಿರಲಿ, ಅದು ಬರುವುದಕ್ಕಿಂತ ಮುಂಚೆ ತಡೆಯೋದು ಬಹಳ ಉತ್ತಮ. Prevention is better than cure. ಆಹಾರವೇ ಔಷಧವಾಗಲಿ. ಇದೇ ರೀತಿ ಆರೋಗ್ಯ ಕುರಿತಾದಂತಹ ಉಪಯುಕ್ತ ಮತ್ತು ಕುತೂಹಲಕಾರಿ ಮಾಹಿತಿಯನ್ನು ವೀಕ್ಷಣೆ ಮಾಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.